ಹಾ, ಅಯ್ಯಯ್ಯಯ್ಯಯ್ಯೋ ಅತ್ತಿಯರ, ದೌಡ್ ಬರ್ರಿಲೆ, ದೌಡ್ ಬರ್ರಿಲೆ. ಏನಾತಿ, ಎದಕ್ ಹೋದ್ರಾಡಕತ್ತಿ? ಅಯ್ಯೋ, ನನ್ನ ಮಸಡಿ ನೋಡ್ತೀರಿ ಅತ್ತ ನೋಡ್ರಲ್ಲಿ. ಅಲಲಲಲ, ಅಯ್ಯಯ್ಯಯ್ಯಯ್ಯಯ್ಯೋ, ಹಡಿಬಿಟ್ಟಿ ನಾಯಿ. ಯವ್ವ, ಏನ್ ಜೋಡಾಗೈತೆ ಯವ್ವ ನನಗಿದು. ಉಸ್ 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 ಉಸ್. ಮಕ ಮಣ್ಣಾಲಿ ನಾಯಿದು ಹೆಚ್ಚಾಗೈತೆ ಯವ್ವ ಇದ್ರ ಕಾಟ. ಅಯ್ಯೋ ಅಯ್ಯೋ, ನನ್ನ ಗಂಡನ್ ಪಟಾಪಟಿ ಚಡ್ಡಿ ಮೊನ್ನೆರ ಹೊಲ್ಸಿದ್ದೆ, 100 ರೂಪಾಯಿ ಕೊಟ್ಟು ಹೊಲ್ಸಿದ್ನಲ್ಲ ಯವ್ವ. ಇನ್ನು ಬೇಕಂದಂಗ 2 ವರ್ಷ ಹಾಕೊಂಡ್ರು ಒಂದು ಸಣ್ಣ ತೂತು ಬೀಳ್ತಿದ್ದಿಲ್ಲ, ಅಂತ ಚಡ್ಡಿನ ಹಲ್ಲಿಲಿ ಹರಿದೋಗೈತಲ್ಲ ಹಲ್ಕಟ್ ನಾಯಿ. ಏ ಬೆಂಡ್ಲಿ, ನೋಡ್ಕೊತ ಸುಮ್ಮನೆ ನಿಂತೇನ? ನನ್ ಕರ್ದು ಹೇಳ್ತೇನೆ, ನನ್ನ ಗಂಡನ್ ಚಡ್ಡಿ ನಾನ ತೆಗಿಬೇಕನ? ನಿನ್ನ ಗಂಡನ್ ಚಡ್ಡಿ ನಾ ಒಗದ್ ಹಾಕೇನಿ, ಒಣ ಹಾಕೇನಿ, ಮುಕುಳಿ ತೊಳ್ದನಿ, ಆಡಿಸ್ ಬೆಳೆದನಿ, ಏನ ಎಲ್ಲಾ ಮಾಡೇನಿ. ನನ್ನ ಗಂಡನ್ ಚಡ್ಡಿ ನಾ ತೆಗಿಬೇಕನ? ಅಯ್ಯೋ ಅತ್ತಿಯರ, ನಾನೇನ್ ಅದಕ್ಕೆ ಕರ್ಲಿಲ್ಲ ನಿಮ್ಮನ್ನ. ಈ ಹನಿಮಿ ನಾಯಿ ಕಾಟ ಹೆಚ್ಚಾಗೈತ್ ನೋಡ್ರಿ ಅತ್ತಿಯರ, ನೋಡ್ರಿ ಅತ್ತಿಯರ ಅಂತ ಕರ್ದಿದ್ದ. ನಾಯನ್ ಮಾವರ್ ಚಡ್ಡಿ ನಾನಲ್ಲನ್ರಿ ಬೆಳಗ್ಗೆ ಒಗದ್ ಹಾಕಿದ್ದ, ನೋಡಿದ್ರೆ ಹಿಂಗಂತೀರಿ. ಹೌದನ? ಆ ನಾಯಿ ಮಕ ನೋಡ್ತಿದ್ದಂಗ ನನಗ ಹನಿಮಿನ ಕುಂತ ಹಲ್ಲೆ ಜಗ್ಗಾಕತ್ತಾಳ ಅನ್ನೋಂಗ ಹನಿಮಿ ಕಂಡಂಗ ಕಂಡ್ಬಿಟ್ಲ. ಲೇ ಹನಿಮಿ, ಲೇ ಹನಿಮಿ. ಅತ್ತಿಯರ, ಈ ಸಲ ಮಾತ್ರ ಬಿಡುದ್ ಬೇಡ್ರಿ ಅದನ್ನ. ಏ ಏನ shantakka, ಯಾಕೆ ಒದ್ರಾಡಕತ್ತಿ? ಆ ಹುಚ್ಚ ನಾಯಿ ಕಡ್ದತಿ, ಅದಕ್ಕೆ ಒದ್ರಾಡಕತ್ತೇನೆ. ಇಲ್ಲಡ, ನಾ ಒಂದ ಒಂದ್ ಕೊಟ್ಟನಂದ್ರ ಜುಟ್ಟು ಹಾರಾಡುವಂಗ ನಿಂದ. ಲೇ ಬೆಂಡ್ಲಿ, ಪಡಾಳೆ ಹಾರಿಸ್ಕೊಂತ ನೀ ಅಡ್ಡಾಡೋದಲ್ದ ನಿನ್ನ ನಾಯಿಗೆ ಅದ ಚಾಳಿ ಕಲ್ಸಿ ಏನ? ನಿನ್ನ ನಾಯಿ ಐತಲ್ಲ ಮಾಡೋ ಕೆಲಸ ಒಂದ ಎರಡ ಹಡ್ಬಿಟ್ಟಿ ನಾಯಿ. ಅಯ್ಯೋ ಅಯ್ಯೋ shantakka, ನಿನಗರ ಬೆಳಗ್ಗೆ ಎದ್ದು ನನ್ನ ನಾಯಿಗೆ ಒಂದ್ ಮಾತು ಬೈಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ಯಾಕ, ಏನಾತ? ನೋಡ ನೋಡ, ಏ ಹಡ್ಬಿಟ್ಟಿ ನೋಡಿ, ನನ್ ಗಂಡನ್ ಬಂಗಾರದಂತ ಚಡ್ಡಿ, ಬಂಗಾರದಂತ ಚಡ್ಡಿನ ಇನ್ನೂ 2 ವರ್ಷ ಹಾಕೊಂಡ್ರು ಒಂದು ತೂತು ಬೀಳ್ತಿದ್ದಿಲ್ಲ ಅಂತ ಚಡ್ಡಿನ. ಇಲ್ಲಡ, ನಿನ್ನ ನಾಯಿ ಹಲ್ಲ ಹಿಡಿದು ಎಳೆದು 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 ಹರಿದು 12 ಆಣೆ ಮಾಡೈತಿ, ಚಡ್ಡಿ ಹರಿದು 12 ಆಗೈತಿ. ಏನ್ ಮಾಡ್ಬೇಕು ಈಗ ಅದಕ್ಕ? ನಿನಗಲ್ಲಡ ಮರ್ಯಾದಿಂದ ಹೇಳ್ತೀನಿ, ಆ ನಾಯಿನ ಊರ್ ಬಿಟ್ಟು ಓಡಿಸ್ತೀಯೋ ಏನ? ನಿನ್ನ ಮತ್ತೆ ತಗೋಬೇಕ, ನಿನ್ನ ಓಡಿಸ್ಬೇಕ ಊರನ್ ಮಂದಿ ಸೇರಿ ಪಂಚಾಯತ್ ಕೂಡ್ಸಿ. ಆ ಬಂಗಾರದಂತ ಚಡ್ಡಿ ಅಂತ, ಬಂಗಾರದಂತ ಚಡ್ಡಿ. ಅಯ್ಯ ಬಿಡ ಯವ್ವ ತಾಯಿ, ನಾನ ನೋಡಕತ್ತೆ 4 ವರ್ಷ ಆತು ಇದ ಚಡ್ಡಿನ ಒಣ ಹಾಕ್ತಿರ್ದಿರ್ಲಿ. ಅದ ಮೊದ್ಲ ಮುಕ್ಕಳಾಕ್ ಪಿಸ್ತಿ ಎತ್ಬೇಕಂತ ಹರಿದಿತ್ತ. ನನ್ನ ನಾಯಿ ಬಂದತನ ಒಂದಿಟ್ ಮುಟ್ಟೆತನ, ನೀನು ನಾಯಿನ ಹರಿದತಿ ಅಂತ ನಿಂತು ಬಿಡು. ಇಲ್ಲಡ shantakka, ನನ್ನ ನಾಯಿ ಅಂತ ಅಂತದ ಮಂದಿ ಚಡ್ಡಿ ಎಲ್ಲ ಮೂಸ್ ನೋಡೋದು, ಹರಿಯೋದು, ಹಲ್ಲ ಹಿಡ್ಕೊಳ್ಳೋದು ಮಾಡ ನಾಯಿನೇ ಅಲ್ಲದ. ಅದು ಬಾರಿ ಡೀಸೆಂಟ್ ನಾಯಿ. ನಮ್ಮ ನಾಯಿನ ನಾವು ಭಾಳ ಅದ್ ಎಂತದ ಅಂತಾರಲ್ಲ, ಅದ್ ಎಂತದ ಅಂತಾರವ ಸುಡ್ಗಾಡತ್ತ ಬರ್ವಲ್ತಲ್ಲ ಅದು, ಇದು ಏನದು, ಹೈಜಿನ್, ಹೈಜಿನ್ ನಾಯಿ ನಮ್ದು ಗೊತ್ತನ? ಸ್ವಚ್ಛತಾ ಅಂದ್ರ ನಾಯಿ, ನಾಯಿ ಅಂದ್ರ ಸ್ವಚ್ಛತಾ. ಕೆರು ತಗೊಂಡಂದ್ರ ಚಪ್ಪಲ್ಲೇ ಏನ? ನಾಯಿ ಬಾಯಾಗ ಒಂದು ಬೂಟು, ನಿನ್ನ ಬಾಯಾಗ ಒಂದು ಬೂಟು ಇಟ್ಟ ಬಿಡ್ತಾನಿ. ಹಂಗ ಅಲ್ಲ ಮತ್ತ ಹೈಜಿನ್ ನಾಯಿ ಅಂತ. ಹನಿಮಿ ಊರ್ ಹನಿಮಿ. ಇಲ್ಲಡ, ನನಗ ಮತ್ತೆ ನನ್ ತೆರಿ ಹಾಪ್ ಮಾಡಕ್ ಹೋಡ, ಕಲ್ಲೇ ಹೊಡೆದು ಕೊಂದ ಬಿಡ್ತಾನ ಮತ್ತ ನಾಯಿನ ನಿನ್ನ ಇಬ್ರು ಕೂಡ. ಮರ್ಯಾದಿಂದ ನನ್ ಚಡ್ಡಿ ಹೊಲ್ಸಿದ್ 200 ರೂಪಾಯಿ, ಅರ್ಬಿ ತಂದಿದ್ 100 ರೂಪಾಯಿ, ಹೊಲ್ಯಾಕ್ ಕೊಟ್ಟಿದ್ 100 ರೂಪಾಯಿ. ಏನ ಆಮೇಲೆ ವಸ್ತ್ರ ನೋಡ ಆಕಾರ ಅದನ್ನ ಹೆಂಗಾಗೈತದ, ಒಗದ್ ಕೂಡ ಬೆಂಡ್ಲಿ ಅದನ್ನ. ಹಾ, ಮೊನ್ನೆ ತಂದ ನೀ 120 ರೂಪಾಯಿ ಕೊಟ್ಟು ವಸ್ತ್ರ ನೋಡ್ರಿ ಇಲ್ಲಿ ನಿಮ್ ನಾಯಿ ಮಾಡಿರೋ ಕೆಲಸ. ಅಯ್ಯೋ, ನೀವ್ಯಾಕ ನಾಯಿ ಬಾಯಿಗೆ ಸಿಗುವಂಗಿಲ್ಲ ಒಣಕಿರಿ? ಅತ್ತಾಗೆಲ್ಲರೂ ಒಣಕ ಬಾರ್ದನ ಒಟ್ಟು. ಅಯ್ಯೋ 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 ಅಯ್ಯೋ, ಎಷ್ಟರ ಸೊಕ್ಕ ನಿನಗ. ಏ ಹೇರ್ಲೇನ ಒಂದ. ಏ shantakka, ಏನು ಹೊಡಿತಿ ಅನ್ನನ್ನ? ಆ ಅಯ್ಯಯ್ಯೋ, ಬರ್ರವ್ವ ಬರ್ರಿ, ಅನ್ಯಾಯ ನೋಡ್ ಬರ್ರಿ. ಏನ್ ನಮಗ ಈ ಊರಾಗ ಉಳಗಾಲನ ಇಲ್ದಂಗ ಆಗೈತಿ ಇವ್ರ ಸಲುವಾಗಿ. ಏನಾತು shantakka? ಏನಾತ shantakka?
ಯಾರು ಬರ್ಲಿಲ್ಲ ಊರಾನವ್ರು, ನೀನ ಬಂದಕ್ಕೆ. ಅಲ್ಲ ಇಲ್ಲೋಡ ಯವ್ವ ತಾಯಿ, ನಾಯಿಗೇನ್ ನಾವೇನು ಭಾಷೆ ಕಲ್ಸಿರ್ತೇವೆ, ನಾಯಿಗೇನ್ ಹೋಗಿ ಇವ್ರ ಮನಿ ಕಡೆ ರಾಡಿ ಮಾಡಂದಿರ್ತೇವೆ. ಇವ್ರ ಅದಾರಲ್ಲ ಇವ್ರು, ನನ್ನ ನಾಯಿ ಕಂಡ್ರ ನಾಯಿಕ್ಕಿಂತ ಅತ್ತ ತಾಯಿಗೆ ಬರ್ತಾರ ಇವ್ರು. ಇಬ್ರು ಅತ್ತಿ ಸೊಸಿ ಯಾವಾಗ ನೋಡಿದ್ರು ನಾಯಿ ಏನಾದೋ ಏನ್ ಇವ್ರಿಬ್ರ ನನಗ ಅರ್ಥ ಆಗವಲ್ತ. ನನ್ನ ಕೂಟ ಬರೇ ಕಾಲ್ ಕೆರ್ಕೊಂಡು ಒಂದ್ ಜಗಳಕ್ಕೆ ಬರ್ತಿರ್ತಾರ. ಎಷ್ಟು ಸಲ ಹೇಳೇನಿ, ಆ ನಮ್ಮನ್ನ ನಾಯಿ ಅಂತೀಯೇನು? ನಾಯಿ ಎದಕ್ ಸಾಕ್ತಿ? ಗುಬ್ಬಿ ಸಾಕು, ಕೋಳಿ ಸಾಕು, ಕುರಿ ಸಾಕು, ಆಕಳ ಸಾಕು, ಎತ್ತಿನ ಸಾಕು, ಇನ್ನೂ ಏನೇನೇನೇನೇನೋ ಅದಾವ ಪ್ರಪಂಚದಾಗ. ಯಾವ್ಯಾವ ಅದಾವ ಅವನ್ನೆಲ್ಲ ತಂದು ಸಾಕೋ. ಈ ಹೊಲಸ್ ನಾಯಿ ಸಾಕಿ ಯಾಕೆ ನಮ್ ಜನ್ಮ ತಿನ್ನಾಕತ್ತಿ? ಸಾಕೋ, ಯಾರ್ ಬೇಡ ಅಂದ್ರು ನಾಯಿಗತೆ ನೀನು ನಾಯಿ ಆಗಿ ಒಂದ ಬಟ್ಟಲಾಗ ಉಣ್ಕೊಂತ ಅಲ್ಲೇ ನಿಮ್ಮ ಮನ್ಯಾಗ ಬಿದ್ದಿರ್ರಿ. ಅದನ್ನ ಎದಕ್ ನಮ್ಮ ಮನಿ ಅಂಗಳಕ್ ಕಳಿಸ್ತೀಯ ಹಡಿಬಿಟ್ಟಿ? ನೋಡ್ ನೋಡ್ ನೋಡ್ರಿ ಹೆಂಗ್ ಮಾತಾಡ್ತಾರ ನೋಡ್ ನನಗ. ಈಗೇನ್ ರೊಕ್ಕ ಕೊಡ್ತೀಯ ಇಲ್ಲವ ಚಡ್ಡಿದ? ಯಾರ್ದು? ಆ ನನ್ ಗಂಡಂದ. ನಿನ್ ಗಂಡನ್ ಚಡ್ಡಿ ನಾ ಯಾಕ್ ತಗೋಲೆ? ಅಲ್ಲೇ ಬಿದ್ದತ್ ನೋಡು, ಅಲ್ಲೇ ಬಿದ್ದತ್ ಅಂದ್ಮ್ಯಾಗ ನಾ ಯಾಕ್ ರೊಕ್ಕ ಕೊಡ್ಲಿ? ಒಂದ್ ರೂಪಾಯಿ ಕೊಡುದಿಲ್ಲ. ಹೌದನಾ? ನಾಳೆ ಫೋನ್ ಹಚ್ತೇನೆ ಕಾರ್ಪೊರೇಷನ್ನರಿಗೆ. ಬಂದಿ ನಾಯಿ ಹಿಡ್ಕೊಂಡೋಗ್ರಿ, ಈಕೆ ಏನಾರ ಕಮಕ್ ಕಿಮಕ್ ಅಂದ್ಲು ಹಾರಾಡಕತ್ಲು, ಜೊತೆಗೆ ಈಕಿನ ಹಿಡ್ಕೊಂಡೋಗ್ರಿ ಅಲ್ಲೇ ಅಂತೇಳಿ. ಅದ್ ಹೆಂಗ್ ಕೊಡ್ತಿ ಕೊಡಂಗಾರ ನೋಡುನು. ಈ ಹಡಿಬಿಟ್ಟಿದ್ ಹೆಚ್ಚಾಗೈತವ ಯವ್ವ ಆತಗ. ನೋಡ ಯವ್ವ ಎಂತ ಚಲೋ ಬಂಗಾರದ ಚಡ್ಡಿನ. ವಾ ದೇವ್ರೇ, ಈ ನಮ್ನಿ ಎಳದಿಟ್ಟೈತಿದ ನಾಯಿ. ನಾಯಿ ಮಣ್ಣಲ್ಲ ತಗ ಸಾಕಾಗೈತ್ ನನಗಂತೂ ಅತ್ತಾಗ ಯಾರಿಗೆ ಅಂತ ಹೇಳ್ಬೇಕು ಹೇಳು. ಹೌದೌದು shantakka, ಗನ್ನ ಕಾಡಾಟ ಏನ್ ಮಾಡ್ತಿ ಹೇಳು. ಊರಾಗಿರ್ತಾರಿಂತಾರ ಕೆಲವ್ರು ಬೆಂಡ್ಲ್ಯಾರು, ಏನು ಮಾಡಕ್ಕಾಗಲ್ಲ. ಅಂದಂಗ shantakka, ಇದು ನಿನ್ನ ಮಗ ಸಸಿ ಫೋನ್ ಹಚ್ಚಿದ್ರನ? ಆರಾಮದಾಳ ನಿನ್ ಸಸಿ? ಹ್ಞೂನ ಆರಾಮದಾರ. ನಾನು ನಾಳೆ ಅದಕ್ಕೆ ಬೆಂಗಳೂರಿಗೆ ಹೋಗ್ಬೇಕಂತ ತೀರ್ಮಾನ ಮಾಡ್ಕೊಂಡೇನಿ. ನಾಳೆ shantakka? ಬ್ಯಾಡ್ ಬಿಡ shantakka, ಇಲ್ಲೇ ಇರ, ಹೋಗ್ಬೇಡ. ಹಂಗ ಹೆಂಗ ಆಕತಿ? ಪಾಪ ಹೊಟ್ಟಿಲೈತಿ, ಏನಾರ ತಿನ್ಬೇಕ ಅನಸ್ತತಿ, ಏನಾರ ಒಂದ್ ಕುಡಿಬೇಕ ಅನಸ್ತತಿ. ಅದಕ್ಕೆ ನಾನು ಅಲ್ಲಿ ಹೋಗ್ಬಿಟ್ನಂದ್ರ ಆಕಿಗೆ ಏನ್ ತಿನ್ಬೇಕು ಏನ್ ಕುಡಿಬೇಕು, ಆಕಿದ ಒಂದು ಆರೋಗ್ಯ ನೋಡ್ಕೊಳಕ್ ಒಬ್ರು ಇದ್ದಂಗ ಆಕತೆ. ಅದಕ್ಕೆ ಈ ಹೊತ್ನ್ಯಾಗ ನಾ ಹೋಗಿ ನನ್ನ ಮೊಮ್ಮಗ ನನ್ನ ಮೊಮ್ಮಗಳ ಒಟ್ಟು ಜೋಪಾನ ಮಾಡ್ಕೋಬೇಕಾದ್ ನಂದ ಜವಾಬ್ದಾರಿ ಅಲ್ವಾ? ಅದಕ್ಕೆ ಹೋಗ್ಕನಿ. ಅದು ಕರೆ ಅನ್ನ. ಈಗ ಹಂಗಾರ ಒಂದು ವಾರ ಒಪ್ಪತ್ ನೀ ಇಲ್ಲಿ ಇರಂಗಿಲ್ಲ ಅನ್ನೀಗ. ಇಲ್ಲ ಇವ ಫೋನ್ ಹಚ್ಚಿ ಅತ್ತಿಯರ ಬರ್ರಿ ಅಂತ ಅಂದಾಳ. ಆ ಪಾಪಕಿ ಕರೆದ್ಲು ಅಂತಲ್ಲ, ನಾ ಹೋಗ್ಬೇಕಾಯ್ತು, ನನ್ನ ಧರ್ಮನ ಐತಿ, ಹೋಗ್ಬೇಕು ಅದಕ್ಕೆ. ಆಯ್ತು shantakka, ನಾನು ಹಂಗಾರ ಒಂದಿಟ್ಟು ಏನಾರ ಮಾಡಿಕೊಡ್ತೇನೆ ತಡಿಯ ಒಯ್ಯುವಂತಿ. ನಾಳೆ ಹೋಗಿ ಹೋದಲ್ಲ ಚಲೋ ಆತ್ ತಡಿ ಹಂಗಾರ. ನೀ ಹೇಳಿದ್ದು ನಿನ್ ಸೊಸಿನ ಮನಿಗೆ ಊಟಕ್ಕೆ ಕರೆದು ಉಣಿಸಿ ಕಳ್ಸ್ಬೇಕಾದ ಪದ್ಧತ. ಮತ್ತೆ ಹೋಟೆಲ್ ಇದ್ದಕ್ಕಿನ ಕರಿಯಾಕ ಪಾಪ ಅದು ಬೆಂಗಳೂರಾಗ ಐತಿ. ತಡಿ ಹಂಗಾರ ಒಟ್ಟು ಏನಾರ ತಿನಸರ ಮಾಡಿಕೊಡ್ತೀನಿ. ಅಕ್ಕಿ ಹಿಟ್ಟಿನ ಚಕ್ಲಿ ಮಾಡಿಕೊಡ್ಲಿ ಅಂತ ಚಲೋ ಹಂಗ. ಮಾಡಂಗಾರ, ನಾ ಯಾಕೆ ಬೇಡ ಅನ್ಲಿ, ಮಾಡ. shantakka, ನಾನು ಏನಾರ ಮಾಡಿಕೊಡ್ಬೇಕಂದೆ, ಇದು ನಮ್ಮ ಮನ್ಯಾಗ ಐತಲೇವ ಮುದುವಿ ಮುದೋಡಿ, ಅದು ಏನಂತತೆ ಏನೋ ಯಾರಿಗೆ ಗೊತ್ತ. ಆದ್ರೂ ಒಂದ್ಸಲ ಕೇಳ್ತೀನಿ, ಕೇಳಿ ಕೇಳನಕ್ಕೇನ ಮಾಡಾಕತ್ರ ಆಕಿ ಏನು ಅನ್ನಲ್ಲ, ಆದ್ರೂ ಒದ್ರಾಡೋದು ಜಾಸ್ತಿ. ಒಂದು ಏನಾರ ಒಟ್ಟು ನನ್ನ ಕೈಲಾಗಿದ್ದು ಮಾಡಿಕೊಡ್ತೇನೆ shantakka. ಗಿರ್ಜಿ, ನೀವು ಕೊಟ್ರೆ ಪ್ರೀತಿ, ಇಲ್ಲಂದ್ರೆ ಇಲ್ಲ ಅಂತ ನಾ ಏನು ಅನ್ಕೊಳಕ್ಕೆಲ್ಲ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ಏನು. ಅದೇ ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡ್ಕೊಂಡು ಕುಂದ್ರಕ್ ಹೋಗ್ಬೇಡ. ಏನಾತು ಕೊಡು, ಇಲ್ಲಂದ್ರೆ ಬೇಡ, ನಡೀತೈತಿ. ಹ್ಞೂ shantakka.
ಯಪ್ಪ ಯವ್ವ ಹೊಟ್ಟೆ.
ಅಯ್ಯೋ, ಇನ್ನು ಮುಕ್ಕೊಂಡಿಯಾ? ಅಲ್ಲೇ ದವಾಖಾನಿಗೆ ಹೋಗ್ಬೇಕು, ಎದ್ದೇಳು, ಲೇಟ್ ಆಗಲ್ಲ.
ಅಯ್ಯೋ ರೀ, ಹೊಟ್ಟೆ ಎಲ್ಲ ಹಿಂಡ್ದಂಗೆ ಆತೈತಿ. ಬೆಳಗ್ಗೆ ಎದ್ದು ಎರಡು ಸಲ ವಾಂತಿ ಆತ್ ಗೊತ್ತಾ? ಏನು ಕುಡ್ದಿದ್ದು ದಕ್ವಲ್ತು. ನಾ ಏನು ಮಾಡಲಿ? ನಾ ಎದ್ದು ರೆಡಿ ಆಗಷ್ಟು ಶಕ್ತಿನೇ ಇಲ್ದಂಗೆ ಆಗ್ಬಿಟ್ಟತಿ.
ಹೌದಾ? ಅಯ್ಯೋ, ಏನಪ್ಪ ಇವು ಹೆಣ್ಮಕ್ಳಿಗೆ ಏನೇನಾಕತ್ತೆ ಏನ. ಏನು ತಿಂದಿದ್ ರಾತ್ರಿ ವಾಂತಿ ಮಾಡ್ಕೊಳಕ?
ಅಯ್ಯೋ, ಏನು ತಿಂದೆ? ನಿಮ್ಮಿದ್ರಿಗೆ ತಿಂದಿಲ್ಲ ನಾ. ಒಂದೇ ಒಂದು ಚಪಾತಿ, ಸ್ವಲ್ಪ ರೈಸ್ ಊಟ ಮಾಡಿದ್ದೆ, ಬೇರೆ ಏನು ತಿಂದಿನಿ? ಅಯ್ಯೋ ದೇವ್ರೆ, ಈ ಟೈಮ್ನಾಗ ಹಂಗೆ ಸಾಧಾರಣ ಆಕ್ಕತ್ರಿ. ಅದೇನು ತಿನ್ನೋದಕ್ಕೆ ಸಂಬಂಧ ಇಲ್ಲ ಗೊತ್ತನ?
ಓ ಹೌದನ? ನನ್ಗೇನು ಗೊತ್ತು ಮರಯ್ಯ, ಇವೆಲ್ಲ ಫಸ್ಟ್ ಟೈಮ್ ನನಗೆ ಇವೆಲ್ಲ ಗೊತ್ತಾಗ್ತಿರೋದತ್ತಾಗ. ನನಗೆ ನಿನ್ನ ನೋಡಿ ಯಪ್ಪ ದೇವ್ರೆ, ಯಾಕೆ ಬೇಕು ಇವೆಲ್ಲ, ಆ ಹೆಣ್ಮಕ್ಳು ಪ್ರೆಗ್ನೆನ್ಸಿ ಇಷ್ಟೆಲ್ಲ ತ್ರಾಸ ಇರ್ತೈತೆ ಅಂತ ಅನ್ನಿಸ್ತೈತೆ ನಂಗೆ. ಏನು ಕುಂತ್ ಕುಂತಕ್ಕೆ ಸುಸ್ತು ಮಾಡ್ಕೊಂತಿ, ವಾಂತಿ ಮಾಡ್ತಿ, ಆ ಪರಿ ಒಗ್ಗರಣೆ ಹಾಕುವ ಹೊತ್ನ್ಯಾಗ ಆ ವಾಸನಿ ಸ್ಮೆಲ್ ಕಂಡ್ರೆ ವೈಟ್ ಮಾಡ್ಕೋತಿ. ನಂಗೆ ಏನಪ್ಪ ಏನು ಹೇಳ್ಬೇಕಂತೇಳಿ ಗೊತ್ತಾಗಲ್ಲ.
ಹಲ್ಕೆ ಸಿರಿ ಮಾಡೋದೆಲ್ಲ ಮಾಡಿ.
ನಾನೇನು ಮಾಡಿದೆ?
ಹಾಂ, ಏನಿಲ್ಲ.
ಮತ್ತೀಗ ಹೆಂಗೀಗ ಹಾಸ್ಪಿಟ್ಲಿಗೆ ಹೋಗೋದು? ತಲೆ ಕೆಡ್ಸ್ಕೊಬೇಡ. ಅವು ಫೋನ್ ಹಚ್ಚಿ ಎಲ್ಲ ಬರ್ತೇನೆ ಅಂತ ಹೇಳ ನಾಳೆ ಬೆಳಿಗ್ಗೆ. ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊ. ಏನ ಇವತ್ತು ಹೋಟೆಲಿಂದನೇ ಏನಾರ ಪಾರ್ಸಲ್ ತಂದ್ರೆ ಆತ್ ಮಧ್ಯಾಹ್ನಕ್ಕೆ, ರಾತ್ರಿನೂ ಅಷ್ಟೇ ಹೋಟೆಲಿಂದನೇ ತರ್ತೀನಿ. ಏನು ಅಡುಗೆ ಎಲ್ಲ ಏನು ಮಾಡೋಕೋಬೇಡ, ಮಕ್ಕೊಂಡಲ್ಲೇ ಮಕ್ಕೋ, ತಲೆ ಕೆಡ್ಸ್ಕೊಬೇಡ. ಕೆಲಸದವ್ರನ್ನ ಇಡ್ತೇನೆ ಅಂದ್ರೆ ಅದಕ್ಕೂ ಬೇಡ ಅಂತ, ಯಾರನ್ನಾರ ಒಬ್ರು ನಮ್ಮ ಮನೆ ಕೆಲ್ಸಕ್ಕೆ ಹೆಣ್ಮಗಳು ಸಿಗ್ತಾಳನ ಅಂತೇಳಿ.
ಅಲ್ರಿ, ನೀವೇ ಅಂತೀರಿ ಬಾಗ್ಲಾಕೊಂಡಿರು ಹುಷಾರಾಗಿರು, ಬಾಗ್ಲಾಕೊಂಡಿರು ಹುಷಾರಾಗಿರು, ಯಾರನ್ನೂ ನಂಬಕ್ಕಾಗಲ್ಲ ಅಂತ ನೀವೇ 20 ಸಲ ಹೇಳ್ತೀರಿ. ಮನೆ ಕೆಲ್ಸಕ್ಕೆ ಇಡ್ತೀನಿ ಅಂತೀರಿ. ಮನೆ ತುಂಬ ಜನ ಇದ್ರೆ ಇದು ಟೆನ್ಷನ್ ಇರಲ್ಲ. ಇರೋದೇ ಒಬ್ಬೇಕಿ ನಾನು. ಅಲ್ಲ, ಆಕಿನೂ ಯಾರು ಒಳ್ಳೆಕೆ ಸಿಗ್ತಾಳೋ ಕೆಟ್ಟಕ್ಕೆ ಬರ್ತಾಳೋ ಯಾರಿಗೆ ಗೊತ್ತ್ರಿ? ಹೌದಿಲ್ಲ? ಈಗ ಆಕಿ ಇದ್ದಂಗೆ ಮಾಡಿ ಕೆಲ್ಸಕ್ಕೆ ಸೇರ್ದಂಗೆ ಮಾಡಿ ಅಕಸ್ಮಾತ್ ಏನಾರ ಸರಿ ಇಲ್ಲಪ್ಪ ನಮ್ಮ ನಶೀಬಕ್ಕೆ ಅಂತಕ್ಕೆ ಸಿಕ್ಲಂತ ತಿಳ್ಕೊರಿ. ಒಬ್ಬೇಕೆ ಇರೋ ಟೈಮ್ನಾಗ ಬಂದು ಏನಾರ ಮಾಡಿದ್ರೆ ಏನು ಮಾಡ್ತೀರಿ ಹೇಳ?
ಅದು ಒಂದು ಕರೆ. ಈ ಬೆಂಗಳೂರ ನಾನಾರ ಮನೆ ಕೆಲಸದವ್ರನ್ನ ಎಲ್ಲಿ ಅಂತ ಹುಡುಕ್ಲಿ? ಯಾರು ಮಾಡ್ತಾರೋ ಯಾರು ಬಿಡ್ತಾರೋ ಒಂದು ಗೊತ್ತಿಲ್ಲ. ಹೋಗ್ಲಿ ಬಿಡು, ನಾವು ಕೆಲಸ ನಾವೇ ಮಾಡ್ಕೊಳ್ಳೋದು ಚಲೋ.
ಹಂಗೆ ಬರ್ರಿ ದಾರಿಗೆ. ನನಗೇನು ಈ ಕೆಲಸ ಭಾಳ ಅಲ್ರಿ, ತ್ರಾಸ ಏನಾಗಲ್ಲ. ಇರೋ ಇಬ್ರು ಕೆಲಸ ಮಾಡ್ಕೊಳಕ್ ನಂಗೆ ತ್ರಾಸೇನ್ರಿ? ಏನು ಇಲ್ಲ. ಆದರೆ ನನಗೆ ವಾಂತಿ ವಾಂತಿ ಆಗ್ತಾಯ್ತಲ್ಲ, ಸುಸ್ತು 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 ಆಗ್ತಿರೋದಕ್ಕೆ ಸಮಾಧಾನ ಆಗವಲ್ತು ಅಷ್ಟೇ. ಅಷ್ಟು ಬಿಟ್ಟರೆ ನಂಗೆ ಕೆಲಸ ಏನು ತ್ರಾಸಾಗಿಲ್ಲ.
ಹೌದಾ? ಆಯ್ತು ಬಿಡು, ಹೇಳಿ ದವಾಖಾನಿಗೆ ಹೋಗ್ಬರೋಣ. ಹೋಗಿ ಬಂದ್ಬಿಟ್ಲೆ ಅವು ನಾಳೆ ಬರ್ತಾಳೆ. ಅವ್ವ ನಾಳೆ ಬಂದ್ಲಂದ್ರೆ ಇಷ್ಟು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ, ಆಕಿನೇ ಇರ್ತಾಳಲ್ಲ, ಮಾಡ್ತಾಳೆ.
ಸರಿ, ನನಗೀಗ 6 ತಿಂಗಳು ಬಾಣೆತನಕ್ಕೆ ಹೋಗೋದು ಹೆಂಗೆ ಅನ್ನೋದೇ ಚಿಂತೆ ಹತ್ಬಿಟ್ಟೈತ್ರಿ.
ನೋಡ್ತೀನಿ ತಡಿ. ವರ್ಕ್ ಫ್ರಮ್ ಹೋಮು ಹಾಕ್ತಾರೆ ಏನೋ ಶಿಫ್ಟು ಒಂದು 3-4 ತಿಂಗಳಿಗಾರ ಅಂತೇಳಿ ಸ್ವಲ್ಪ ಕೇಳಿ ಕೆಲಸ ಚೇಂಜ್ ಮಾಡಿಸ್ಕೊಳಕ್ಕಾಕತ್ತಾ ಅಂತ ಕೇಳ್ತೀನಿ, ನೋಡೋಣ. ಹ್ಞೂ ಅಂದರು ಪರ್ಮಿಷನ್ ಸಿಕ್ತು, ಆಮೇಲೆ ಅದಕ್ಕೆ ಅವಕಾಶ ಇತ್ತಪ್ಪ ಅಂತಂದರೆ ನಾನು ಬರ್ತೀನಿ ಊರಿಗೆ, ಅಡ್ಡಿ ಇಲ್ಲ. ಅಕಸ್ಮಾತ್ ಆಗೋದೇ ಇಲ್ಲ ಅಂದರೆ ಸ್ವಲ್ಪ ಪ್ರಾಬ್ಲಮ್ಮು, ನೋಡ್ಬೇಕು.
ನೋಡ್ರಿ, ಒಂದ್ಸಲ ಕೇಳ್ರಿ ವರ್ಕ್ ಫ್ರಮ್ ಹೋಮ್ ಹಾಕ್ತಾರ ಅಂತ.
ಆಯ್ತು, ಆದ್ರೆ ಹಾಕಿಲ್ಲ ಅಂದ್ರೆ ಇಲ್ಲ ಮತ್ತೆ. ಯಾಕ ನಾನು ಬಿಟ್ಟು ಹೋಗಿ ಬೇಜಾರನ? ಬಣತನ ಇಲ್ಲ ಆಗ್ಲಿ ಬಿಡು, ಅದ್ರಾಗೇನೈತಿ?
ಅದು ಹಂಗೆ ಆಗಂಗಿಲ್ಲ. ಹ್ಞೂ, ಅದು ತವ್ರ ಮನೆಗೆ ಹೋಗ್ಬೇಕು ಎಷ್ಟೇ ಆದರೂ ಹೆಣ್ಮಕ್ಳು. ನೋಡೋಣ, ಅವು ಇಲ್ಲೇ ಬಂದು ಇರೋಕ್ಕಾಕೈತೆ ಅಂತ ಕೇಳ್ತೀನಿ. ನನಗೇನು ತ್ರಾಸೇನಲ್ಲ. ಆದರೂ ನಮ್ಗೆ ನಿನ್ನ ಮತ್ತೆ ಈಗಾಗಲೇ ಒಂದು ಸಲ ಒಬ್ಬರೇ ಇದ್ದು ಮಾಡಿದ್ರಲ್ಲ, ಮತ್ತೆ ಯಾರಿಗಾರ ಯಾರಾರ ಇಷ್ಟ ಆದರೆ ನಿಮಗೆ ಅದೇ ಒಂದು ಹೆದರಿಕೆ ನನಗೆ.
ಒಂದ್ಸಲ ಏನೋ ತಪ್ಪಾಗಿತ್ತು ಅಂದ್ರೆ ಅದನ್ನ ಮಾಡ್ತೇನೆ ಅನ್ಲೇ.
ಹಂಗಾರಿ ಒಂದು ಸಲ ನಂಬಿಕೆ ಕೆಡಿಸ್ಕೊಂಡ್ರೆ ಅದು ವಾಪಸ್ ಮತ್ತೆ ಆ ನಂಬಿಕೆ ಬರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಹ್ಞೂ ಸರಿ ಮರಯ್ಯ, ಹೋಲತ್ತಾಗ ಈಗೇನು ನಂಬಿಕೆ ಬರಲ್ಲ ಹಂಗಾರ?
ಬರ್ತತ್ ಬರ್ತತ್.
ಆಯ್ತು ನಡಿ, ಹೇಳ್ದ ಅವಾಗ ನೀವು ಹೊತ್ತಾತು. ನಾ ಹೋಗಿ ಬಂದು ನಿನ್ ಬಿಟ್ಟು ಮತ್ತೆ ಬೇರೆ ಕೆಲಸದ ನಾನು ಹೋಗ್ಬೇಕು.
ಸರಿ.
ಅಲ್ಲ ಮರಯ್ಯ, ಎಷ್ಟು ಸುಲಭಕ್ಕೆ ಅಂದ್ಬಿಟ್ಲಲ್ಲ ಈಗ ನನಗೆ, ಇನ್ನ ಬೇಕು ಹಿಂದೆ ಹೋಗ್ತೀನಿ ಅಂತೇಳಿ. ಹಾಂ ಅಲ್ಲ ಮತ್ತು ಆಕಿ ಅನ್ನಕ್ಕೆ ನಾನು ಅಂಥದ್ದೇ ಮಾಡಿದ್ದೆ ಬಿಡು ಕೆಲಸನ. ಆದರೂ ಮನುಷ್ಯಂದು ಒಂದು ನಂಬಿಕೆ ಹಾಳಾದ್ಮೇಲೆ ಹೋಗ್ಲಿ ಬಿಡು, ಪಾಪ ಅಕ್ಕಿಗೆ ಅನ್ನೋದರ ಏನೈತಿ. ಮೊದಲು ನಾಳೆ ನಮ್ಮ ಅವ್ವ ಬಂದ್ಲಂದ್ರೆ ಒಂದು ಸ್ವಲ್ಪ ರುಚಿ ರುಚಿಯಾಗಿ ಏನಾರ ಅಡ್ಗೆ ಮಾಡವ ಅಂತ ಹೇಳ್ಬೇಕು. ಈ ಹೋಟೆಲಿಂದ ಈಕಿ ಪ್ರೆಗ್ನೆಂಟ್ ಆದಾಗಿಂದನೂ ಹೆಚ್ಚಾನೆಚ್ಚು ಬರೀ ಹೋಟೆಲಿಂದ ಆಗೈತಿ. ಅಯ್ಯೋ, ತಿಂದು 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 ರಾವ್ ಬಿಟ್ಟು ಹೋಗೈತಿ. ಏನು ಮೊದಲು ಹೋಟೆಲಿಂದ ತಿಂತಿದ್ದಿಲ್ಲನ, ಈಗ ಮನೆ ಊಟನೇ ಬೇಕನ್ಸಕತ್ತ ಅಂತ ಕೇಳ್ಬೋದು ನೀವು. ಮೊದಲು ಹೋಟೆಲ್ ಊಟ ತಿಂತಿದ್ನಲ್ಲ, ದಿನಾನು ಅದನ್ನೇ ತಿಂತಿದ್ದೆ. ಏನು ಮಾಡ್ಬೇಕು, ನನ್ನ ಬೇಬಿ ಹೋಟೆಲಿಂದೇ ತಿನ್ನಿಸ್ತಿದ್ಲು, ಸುಮ್ಮನೆ ಇರ್ತಿದ್ದೆ ಹೋಗ್ಲಿ ಬಿಡು ಅಂತ. ಈಗ ಈಕಿ ಬಂದು ಮನೆ ಅಡ್ಗೆ ಮಾಡಿ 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 ರುಚಿಯಾಗಿ ತಿಂದು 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 ಈಗ ನನಗೂ ಹೆಂಗೆ ಅನಿಸ್ತೈತೆ ಅಂದ್ರೆ ಮನೆ ಅಡ್ಗೆನೇ ಬೇಕನ್ನಿಸ್ತೈತಿ.